ಸೌತ್ ಇಂಡಿಯಾಲಿ ನಂಬರ್ 1 ಮಾರ್ಕೆಟ್ ನಮ್ದು ಈರೋಡು ಸರ್. ಒಂದು 2-3 ಸಾವಿರ ಹಸುಗಳು ಬರ್ತದೆ ಸರ್. ದೊಡ್ಡ ಮಾರ್ಕೆಟ್. ಇದೊಂದು ಹಾಲು 25 ಲೀಟರ್ ಹಾಲು ಬರುತ್ತೆ ಸರ್. ಕರ ಹಾಕಿ ಒಂದು 3 ದಿವಸ ಆಯ್ತು. ಫಾರ್ಮ್ಗೆ ಬೇಕಾ, ಮನೆಗೆ ಬೇಕಾ, ಯಾವ ತರ ಬೇಕಾ ಎಲ್ಲ ಕೇಳ್ಬಿಟ್ಟು ವ್ಯಾಪಾರ ಮಾಡಿ ಕೊಡ್ತೀನಿ ಸರ್. ನಾಲ್ಕು ತೊಟ್ಟು ಚೆಕ್ ಮಾಡಿಟ್ಟು ಆಮೇಲೆ ದುಡ್ಡು ಕೊಡೋದು ಸರ್. ಹಸು ತಗೊಂಡು ಹೋಗಿ ಅಲ್ಲಿ ಏನು ಫೇಲಿಯರ್ ಆಗಂದ್ರೆ ಹಸು ವಾಪಸ್ ಕೊಡ್ತೀನಿ. ಹಸುಗಳು ಎಲ್ಲ ಹಿಂಗೆ ಟ್ರಾನ್ಸ್ಪೋರ್ಟ್ ಎಲ್ಲ ರೆಡಿ ಮಾಡಿ ಇಲ್ಲೇ ಲೋಡ್ ಮಾಡಿ ಕೊಡ್ಬೋದು ನಾ.
ರೇಟು ರೀಸನಬಲ್ ಆಗಿರ್ತದೆ, ಒಳ್ಳೊಳ್ಳೆ ಹಸುಗಳು ಬರುತ್ತೆ ಇಲ್ಲಿ, ವೆರೈಟಿ ಹಸುಗಳು ಬರುತ್ತೆ.
ಪಂಜಾಬ್ ಗಿಂಜಾಬ್ ಎಲ್ಲಿ ಹೋಗ್ಬೇಡಣ, ಇಲ್ಲಿ ಎಲ್ಲ ಚೆಕ್ ಮಾಡಿ ಲೋಡ್ ಮಾಡ್ಬೋದು. ಕರ್ನಾಟಕ ಜನ ಯಾರು ಹಸು ಬೇಕಂದ್ರೆ ಇಲ್ಲಿ ಬರಲಣ. ಅಣ್ಣ ನಮಸ್ತೆನಾ, ನಮ್ಮ ಹೆಸರು ಗೌತಮ್ನ, ತಮಿಳ್ನಾಡು ಈರೋಡು ಜಿಲ್ಲಾ. ನಮ್ದು ಹಸು ವ್ಯಾಪಾರನ. ನಮ್ದು ಇಲ್ಲಿ ಗುರುವಾರ ಗುರುವಾರ ವಾರ ವಾರ ಪ್ರತಿ ಗುರುವಾರ ಬಜಾರ್ ನಡೀತದನ. ಈರೋಡಲ್ಲಿ ಏನು ವಿಶೇಷ ಅಂತನ ಮಾರ್ಕೆಟ್ ತುಂಬಾ ಜನ ಕರ್ನಾಟಕ ಜನನ ಇಲ್ಲಿನೇ ಬಂದು ತಗೊಂಡು ಹೋಗ್ತಾರನ.
ಸರ್, ಈರೋಡ್ ಮಾರ್ಕೆಟ್ ಅಲ್ಲಿ ಯಾವ್ಯಾವ ತರ ಹಸುಗಳು ಬರ್ತಾವೆ ಸರ್?
ಸರ್, ಈರೋಡ್ ಮಾರ್ಕೆಟಲ್ಲಿ 30,000ಲಿಂದ 1.5 ಲಕ್ಷ ಮುಟ್ಟ ಹಸುಗಳು ಬರ್ತದೆ ಸರ್. ಅವರು Jersey out, HF, all black, Sindhu ಎಲ್ಲ ಟೈಪ್ ಹಸುಗಳು ಬರ್ತದೆ.
ಯಾವ ರೇಂಜ್ ಇಂದ ಹಸುಗಳು ಪ್ರಾರಂಭ ಆಗುತ್ತೆ?
ಸರ್, ಇಲ್ಲಿ 30,000ಲಿಂದ 1.5 ಲಕ್ಷ ಮುಟ್ಟ ಹೌದು ಸರ್. ಒಂದು 2-3 ಸಾವಿರ ಹಸುಗಳು ಬರ್ತದೆ ಸರ್. ದೊಡ್ಡ ಮಾರ್ಕೆಟು ಸರ್. ಕರ್ನಾಟಕದಲ್ಲಿ ಚಿಂತಾಮಣಿ ಮಾರ್ಕೆಟ್ ಐತೆ ಸರ್. ಚಿಂತಾಮಣಿ ಮಾರ್ಕೆಟು HF breed ಅಷ್ಟೇ ಬರ್ತದೆ. ಇಲ್ಲಿ ಎಲ್ಲ ತಲ ಹಸುಗಳು ಸಿಗ್ತದೆ. ನಮ್ದು ಫಸ್ಟ್ ನಮ್ಮ ಕಸ್ಟಮರ್ ಯೂಟ್ಯೂಬ್ ನೋಡಿ ಬರ್ತಾವ್ರಿಗೆ ಗ್ಯಾರಂಟಿ ಕೊಡ್ತೀನಿ ಸರ್. ಹಸು ತಗೊಂಡು ಹೋಗಿ ಅಲ್ಲಿ ಏನು ಫೇಲಿಯರ್ ಆಗಂದ್ರೆ ಹಸು ವಾಪಸ್ ಕೊಡ್ತೀನಿ, ಆ ಥರ ಮಾಡಿಕೊಡ್ತೀನಿ. HF ಎರಡನೇ ಸೂಲ್ ಸರ್. ಇದು ಕೊಂಬು, ಆ ಕೊಂಬು ಟೈ ಹೇಳ್ತಾರೆ, ಕ್ರಾಸ್ ಬ್ರೀಡ್ ಸರ್. ಸ್ವಲ್ಪ ಬಿಸಿಲಿಗೆಲ್ಲ ಏನು ತೊಂದರೆ ಬರಲ್ಲ. ಇದೊಂದು ಹಾಲು 25 ಲೀಟರ್ ಹಾಲು ಬರುತ್ತೆ ಸರ್. ಕರ ಹಾಕಿ ಒಂದು 3 ದಿವಸ ಆಯ್ತು, ಎನ್ ಕರ ಹಾಕಿರ್ಕ ಸರ್. ಸರ್, ಇದು ಆವ್ರೇಜ್ ಒಂದು 85-90 ಹಾಲು ಹಾಕ ಬರ್ತದೆ ಸರ್.
ಹಾಲು ಗ್ಯಾರಂಟಿ ಕೊಡಿ.
ಹಾಲು ಗ್ಯಾರಂಟಿ ಖಾತ್ರಿ ಐತೆ ಸರ್. ಒಂದು 25 ಲೀಟ್ರ್ ಎಲ್ಲ ಒಂದು 2-3 ಲೀಟ್ರ್ ಡಿಪೆಂಡ್ ಬರ್ತದೆ ಸರ್. ಜಾಸ್ತಿ ಡಿಪೆಂಡ್ ಬರಂಗಿಲ್ಲ. ಇವ್ರು ಕರ ಹಾಕಿದ ನಾಲ್ಕು ತೊಟ್ಟು ಚೆಕ್ ಮಾಡ್ತಾರೆ ಸರ್. ನಾಲ್ಕು ತೊಟ್ಟು ಚೆಕ್ ಮಾಡಿ ನಮ್ಮ ಲೋಡ್ ಮಾಡೋದು ಸರ್. ಯಾಕಂದ್ರೆ ಒಂದೊಂದು ತೊಟ್ಟು ಫಾಲ್ಟ್ ಆಗ್ತಂದ್ರೆ ವಾಪಸ್ ಬಿಡ್ತೀನಿ, ವ್ಯಾಪಾರ ಮುಗೀತು. ನಾಲ್ಕು ತೊಟ್ಟು ಚೆಕ್ ಮಾಡಿಟ್ಟು ಆಮೇಲೆ ದುಡ್ಡು ಕೊಡೋದು ಸರ್. ಸರ್, ಕರ್ನಾಟಕ ಜನ ತುಂಬ ಜನ ಏನು ಗೊತ್ತಿಲ್ಲ ಸರ್. ಹಸು ಹೆಂಗ ಬರ್ತದೆ, ಎಲ್ಲಿಂದ ಬರ್ತದೆ ಯಾರಿಗೂ ಗೊತ್ತಿಲ್ಲ ಸರ್. ಅವರು ಪಂಜಾಬ್ ಪಂಜಾಬ್ ಯೂಟ್ಯೂಬಲ್ಲಿ ನೋಡಿ ಪಂಜಾಬ್ ಹೋಗಿ ಭಾರಿ ಮೋಸ ಆಗ್ತದೆ ಸರ್. ಇಲ್ಲಿ ನೋಡಿ ಸರ್, ಪಂಜಾಬ್ ಯಾಕೆ ಸರ್ ಹೋಗುತ್ತೆ? ಇಲ್ಲಿಂದ 150 ಕಿಲೋಮೀಟರ್, 200 ಕಿಲೋಮೀಟರ್, ಇಲ್ಲಿ ನಮ್ಮ ಹಸು ಸಿಗ್ತದೆ ಸರ್. 30 ಲೀಟರ್ ಬರೋ ಹಾಲು ಹಸು ನೋಡಿ ಸರ್. ಇಲ್ಲಿ ಹಾಲು ನರಮ್ ಹೆಂಗಾಯ್ತು, ಹಸು ತೊಟ್ಟು ಗಿಟ್ಟೆಲ್ಲ ನೋಡಿ ಸರ್. 30 ಲೀಟರ್ ಹಾಲು ಬರ್ತದೆ. ಇದು ಪಂಜಾಬಲ್ಲಿ ಪಂಜಾಬ್ ಬ್ರೀಡನೇ ಸರ್. ಇದು ಪಂಜಾಬ್ ಬ್ರೀಡ್ ಇಲ್ಲೇ ಸಿಗ್ತದೆ ಸರ್. ಅಲ್ಲಿ ಯಾಕೆ ಸರ್ ಹೋಗ್ತಿದ್ದು? ಆರಲ್ಲು ಆರಲ್ಲು ಇಲ್ಲಿ ನೋಡಿ ಸರ್, ಹಾಲು ನರಂಬೆಲ್ಲ ಗ್ಯಾರಂಟಿ ಆಯಿತು. 30 ಲೀಟರ್ ಹಾಲು ಬರುತ್ತೆ ಸರ್. ಇದು ಹಸು ಕ್ವಾಲಿಟಿ ಹೆಂಗೈತೆ ಸರ್. ಅವರು ಕರೆಕ್ಟಾಗಿ ಮೈಂಟೈನ್ ಮಾಡಬೇಕು ಸರ್. ರೈತರುಗಳು ಇಲ್ಲಿ ನಾವು ವ್ಯಾಪಾರ ಮುಗಿಸ್ಕೊಂಡು ನಾನು ಲೋಡ್ ಮಾಡಿ ಕೊಡ್ತೀನಿ. ಅಲ್ಲಿ ಹೋಗಿ ಆ ಥರ ಅವ್ರು ಮೈಂಟೈನ್ ಮಾಡಬೇಕು ಸರ್. ಮೈಂಟೈನ್ ಮಾಡ್ತಂದ್ರೆ ಒಳ್ಳೆ ಹಾಲು ಬರ್ತದೆ.
ಸರ್, ಮೇಂಟೈನ್ ಅಂದ್ರೆ ಯಾವ ತರ ಮಾಡಬೇಕು?
ಸರ್, ಮೈಂಟೈನ್ ಅಂದ್ರೆ ಶೆಡ್ಡು, ಒಳ್ಳೆ ಶೆಡ್ ಇರಬೇಕು ಸರ್. ಶೆಡ್ ಇರಬೇಕು, ನೀರೆಲ್ಲ ಇರಬೇಕು, ಮೇವಿಗೆ ಇರಬೇಕು, ಫೀಡ್, ಡೈರಿ ಫೀಡ್ ಕರೆಕ್ಟ್ ಇರಬೇಕು, ಕೆಳಗಡೆ ಮ್ಯಾಟ್ ಇರಬೇಕು. ಆರಾಮ್ ಮೈಂಟೆನ್ಸ್ ಮಾಡ್ತಂದ್ರೆ ಒಳ್ಳೆ ಒಳ್ಳೆ ಹಸು ಸರ್ ಇದು. ಮನೇಲಿ ತೊಟ್ಟು ನೋಡೋಣ ಹೆಂಗಾಯ್ತು. ಈ ರೈತರುಗಳು ಎಲ್ಲ ಡೈರೆಕ್ಟ್ ಇಲ್ಲೇ ಚೆಕ್ ಮಾಡ್ತೀನಿ. ಅದ ತೊಟ್ಟು ಎಲ್ಲ ನಾಲ್ಕು ತೊಟ್ಟು ಬರಬರಿ ಇರ್ತಂದ್ರೆ ಎಲ್ಲ. ಇದು 30 ಲೀಟ್ರ್ ಹಾಲು ಕರಿತದನ. ಇದು ಒಳ್ಳೆ ಬ್ರೀಡು, HF ಅಂದ್ರೆ ಒಳ್ಳೆ ಬ್ರೀಡು. ಪಂಜಾಬ್ ಗಿಂಜಾಬ್ ಎಲ್ಲಿ ಹೋಗ್ಬೇಡಣ, ಇಲ್ಲಿ ಎಲ್ಲ ಚೆಕ್ ಮಾಡಿ ಲೋಡ್ ಮಾಡ್ಬೋದು ನಾ.
ಹೆಂಗೆ ನೀವು ಸೆಲೆಕ್ಟ್ ಮಾಡ್ತೀರಾ?
ಸರ್, ನಾವು ಇಲ್ಲಿ ಹಾಲು ಅವರು ರೈತರುಗಳು ಕೆಪಾಸಿಟಿ ಎಲ್ಲಿ ಅವ್ರಿಗೆ ಯಾವ ಥರ ಬೇಕು, ಫಾರ್ಮ್ಗೆ ಬೇಕಾ, ಮನೆಗೆ ಬೇಕಾ, ಯಾವ ಥರ ಬೇಕು ಎಲ್ಲ ಕೇಳ್ಬಿಟ್ಟು ವ್ಯಾಪಾರ ಮಾಡಿ ಕೊಡ್ತೀನಿ ಸರ್. ಇದು ಫಸ್ಟ್ನೇ ಸೂಲು ಪಡ್ಡೆ. ಇದು ಎರಡಲ್ಲು, ಇದು ನಾಲ್ಕಲ್ಲು ಸರ್.
ಇದು ಒಂದು ಪಡ್ಡೆಲ್ಲ ಒಂದು 15ರಿಂದ 20ರ ಒಳಗಡೆ ಹಾಲು ಬರುತ್ತೆ ಸರ್. ಸರ್, ಇದು ರೇಟು ಎರಡು ಜೋಡಿ ಕೂಡಿ 1.70ಕ್ಕೆ ಹಾಕಿದೆ ಸರ್. ಜರ್ಸಿ ಹಸುಗಳು, ಬ್ರೀಡ್ ಹಸುಗಳು ಬರ್ತದೆ ಸರ್. ನಾಟಿ ಜರ್ಸಿ ಆ ಥರ ಹಸುಗಳು ಬರ್ತದೆ. ಇದು ಒಂದು ಮೀಡಿಯಂ ಫ್ಯಾಮ್ಲಿಗೆ ಆಯ್ತಲ್ಲ ಸರ್, ಫಾರ್ಮ್ ಇಲ್ಲ ಅಂದ್ರೆ ಮನೆಗೆ ಬೇಕು ಅಂದ್ರೆ ಬರ್ತಾರಲ್ಲ ಸರ್, ಆ ಮನೆಗೆ ಇದು ನಡೀತದೆ ಸರ್. ಇದು ಎರಡು 50-50 ಸಾವಿರ ಕೊಟ್ಟಿರ್ಕೆ ಸರ್.
ರೈತರಿಗೆ ಹಬ್ಬದ ಹಸುನ ಪ್ರಿಫರ್ ಮಾಡ್ತೀರಾ ಇಲ್ಲ ಕರು ಹಾಕಿದ ಹಸುಗಳನ್ನ ಪ್ರಿಫರ್ ಮಾಡ್ತೀರಾ?
ಹ್ಞೂ ಅಣ್ಣ, ರೈತರಿಗೆ ಬಂದು ಅವ್ರಿಗೆ ಕರ ರೆಡಿ ಬೇಕಂದ್ರೆ ಕರ ಹಸು ಹಾಲು ಕರಿದ ಹಸು ತಗೊಂಡು ಕೊಡೋದನ್ನ. ಇಲ್ಲ ನಮಗೆ ರೆಡಿ ಬೇಡ, ನಮ್ಮ ಮನೆಗೆ ಹೋಗಿ ಒಂದು 10 ದಿವಸ 15 ದಿವಸ ಆಗಲಿ ಕರ, ಆಮೇಲೆ ಕರ ಹಾಕ್ಲಿ ಅಂದ್ರೆ ಗಬ್ಬಿಂದು ತಗೊಂಡು ಕೊಡ್ತೀನಿ ನಾ. ಯಾವ ಥರ ಬೇಕೋ ಎಲ್ಲ ಗಬ್ಬಿಂದು ಬರ್ತದೆ, ಹಾಲು ಕರಿಯೋದು ಬರ್ತದೆ. ಹಾಲು ಕರಿಯೋದು ಒಂದು ಕರ ಹಾಕಿ ಒಂದು 2 ದಿವಸ 3 ದಿವಸ ಆ ಥರ ಬರ್ತದೆ. ಇಲ್ಲಿ ಬಜಾರಲ್ಲಿ ಕರ ಆಗ್ತದೆ, ಗಿನ್ನಾಳು ಬರ್ತದೆ. ಯಾವ ಥರ ಬೇಕೋ ಆ ಥರನ ಅವರು ಕ್ಲೈಮೇಟ್ಗೆ ಹೆಂಗಿರ್ತದೆ, ಅವರು ರೈತರಿಗೆ ಯಾವ ಥರ ಇಂಟ್ರೆಸ್ಟೋ ಅದು ತಗೋದ மாதிரி ವ್ಯಾಪಾರ ಮಾಡಿ ಕೊಡ್ತೀನಿ ನಾ.
ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಯಾವ ಥರ ಇರುತ್ತೆ ಇದು?
ನಾನು ಟ್ರಾನ್ಸ್ಪೋರ್ಟ್ ಎಲ್ಲ ಇಲ್ಲಿ ಅರೇಂಜ್ ಮಾಡಿ ಕೊಡ್ತೀನಿ ನಾ. ಒಂದು ಹಸು ನಾಳೆ ಸರಿ, ಎರಡು ಹಸು ನಾಳೆ ಸರಿ, 20 ಹಸು ನಾಳೆ ಸರಿ, ಯಾವ ಥರ ಬರ್ತದೋ ಆ ಥರ ಸಣ್ಣ ಗಾಡಿಲಿಂದ ದೊಡ್ಡ ಗಾಡಿ ಬರೀ ನಮ್ಮ ಹತ್ರ ಇರ್ತದೆ ನಾ, ಬಜಾರಲ್ಲಿ ಇರ್ತದೆ. ಎಲ್ಲ ವ್ಯಾಪಾರ ಮುಗಿಸ್ಕೊಂಡು ಇಲ್ಲಿ ಗಾಡಿ ಲೋಡ್ ಮಾಡಿ ಡಾಕ್ಟರ್ ಸರ್ಟಿಫಿಕೇಟ್ ಕೊಡ್ತಿ, ಎಲ್ಲ ಕೆಲಸ ನಮ್ಮದೇನ. ಅಲ್ಲಿ ಹೋಗಿ ಡೆಲಿವರಿ ಮಾಡೋವರೆಗೆ ನಮ್ಮ ಕೆಲಸನ. ಹಸು ಮೇಲೆ ಡಿಪೆಂಡ್ ಬರ್ತಾನ. ಎರಡು ಹಸು ಅಂದರೆ ಕಿಲೋಮೀಟರ್ ಲೆಕ್ಕ ಮಾಡ್ತಾರನ. ಒಂದು 10 ಹಸು ಮ್ಯಾಗೆ ಫಿಕ್ಸೆಡ್ ಬಾಡಿಗೆ ಬರ್ತದನ. ಲಾರಿ ಆಯ್ತದೆ, ಕ್ಯಾಂಟ್ರ್ ಆಯ್ತದೆ, ಪಿಕಪ್ ಆಯ್ತದೆ, ದೋಸ್ತ್ ಆಯ್ತದೆ, ಯಾವ ಥರ ಬರ್ತದೆ ಆ ಥರ ಮಾಡಿ ಕೊಡೋಣ.
25ರಿಂದ 30 ಲೀಟ್ರ್ ಹಾಲು ಕೊಡೋ ಹಸುಗಳಿಗೆ ರೇಟ್ ಏನಿರುತ್ತೆ ಸರ್ ಇಲ್ಲಿ?
ಸರ್ ಆ್ಯಾವ್ರೇಜ್ ಒಂದು 80ರಿಂದ 1 ಲಕ್ಷ 1.10 ಆ ಥರ ಬ್ರೀಡ್ದಂಗೆ ಡಿಪೆಂಡ್ ಆಗ್ತದೆ ಸರ್. 80,000 ಮೇಗಡೆ ಸರ್, 1 ಲಕ್ಷ ಒಳಗಡೆ ಆ ಥರ ಇರ್ತದೆ ಸರ್.
ಮಿನಿಮಮ್ 10 ಲೀಟ್ರ್, ಬೆಳಗ್ಗೆ 10 ಲೀಟ್ರ್, ಸಂಜೆ 10 ಲೀಟ್ರ್ ಅಂತ ಬ್ರೀಡಲ್ಲಿ.
ಒಂದು 70,000 ಸಿಗ್ತದೆ ಸರ್. ಒಳ್ಳೆ ಬ್ರೀಡಲ್ಲಿ ಅಂದರೆ ಮೀಡಿಯಮ್ ಇರ್ತದೆ ಸರ್. ಒಳ್ಳೆ ಬ್ರೀಡ್ ಅಂದರೆ ಒಂದು 80,000 ಮಾಡಬೇಕು. ಒಂದು 10,000 ಡಿಪೆಂಡ್ ಆಗ್ತದೆ ಸರ್. ಮತ್ತೆ ಏನು ಜಾಸ್ತಿ ಎಲ್ಲ ಇಲ್ಲ ಸರ್. ಬಾ ಸರ್, ಡೈರೆಕ್ಟ್ ಇಲ್ಲಿ ಬನ್ನಿ ಸರ್, ಡೈರೆಕ್ಟ್ ನೋಡಿಕೊಂಡು ವ್ಯಾಪಾರ ಮಾಡಿ ಕೊಡ್ತೀನಿ ಸರ್. ಸರ್, ನಮ್ಮ ರೈತರು ಬಂದು ಭಾಷೆ ಏನು ಅರ್ಥ ಆಗಂಗಿಲ್ಲ, ಏನು ಅದು ಏನು ಟೆನ್ಷನ್ ಮಾಡ್ಕೊಳ್ಬೇಡ ಸರ್. ನಾನು ಕನ್ನಡ ಮಾತಾಡ್ತೀನಿ, ನಾನು ಕನ್ನಡ ಜನನೇ ಸರ್. ಅವರು ಬಂದು ಇಲ್ಲಿ ನಮ್ಮ ತಮಿಳ್ನಾಡು ಈರೋಡು ಅಂದರೆ ಎಲ್ಲದಕ್ಕೂ ಗೊತ್ತ, ಎಲ್ಲ ತುಂಬ ಜನ ಗೊತ್ತು ಸರ್. ಕರ್ನಾಟಕ ಜನಕ್ಕೂ ಗೊತ್ತು ಈರೋಡು ಜಿಲ್ಲಾ ಸರ್. ತಮಿಳ್ನಾಡಲ್ಲಿ ಈರೋಡು ಜಿಲ್ಲಾ. ಅಲ್ಲಿ ಬಂದ ಜಂಕ್ಷನ್ ಆಯಿತು, ಬಸ್ ಸ್ಟ್ಯಾಂಡ್ ಆಯಿತು, ಅವ್ರು ಎಲ್ಲಿ ಬಂದು ನಮ್ಗೆ ಫೋನ್ ಮಾಡ್ತಂದ್ರೆ ನಾನು ಪಿಕಪ್ ಮಾಡಿ ಕೊಡ್ತೀನಿ. ಅವ್ರಿಗೆ ಯಾವ ಥರ ಹಸು ಬೇಕಂದ್ರೆ ಎಲ್ಲ ತೋರಿಸ್ಕೊಂಡು, ಹಾಲು ಕರಿಯೋದು ಬೇಕಾ, ಗಬ್ಬಿಂದು ಬೇಕಾ, ಯಾವ್ದು ಬೇಕಂದ್ರೆ ಎಲ್ಲ ತೋರಿಸು, ಅವ್ರದ್ದೆಲ್ಲ ಚೆಕ್ ಮಾಡಿ ತಗೊಂಡು ನಾನು ಇರ್ತೀನಿ ಸರ್, ಫುಲ್ ಸಪೋರ್ಟ್ ಮಾಡಿ ಕೊಡ್ತೀನಿ. ಅದು ಏನು ಭಾಷೆ ಗೀಸೆ ಏನು ತೊಂದರೆ ಕೊಡ್ಬೇಡ ಸರ್.
ಇದು ಯಾವ ವಾರ ನಡೆಯುತ್ತೆ?
ಇದು ಬಂದು ಬಾರ ಬಾರ ಗುರುವಾರ ನಡೀತದೆ ಸರ್. ಪ್ರತಿ ಗುರುವಾರ ನಡೀತದೆ. ಬೆಳಗಿನ ಜಾಗ 3 ಗಂಟೆಗೆ ಸರ್ ಬಜಾರು. ಯಾರು ಹಸುಗಳು ಬೇಕಂದ್ರೆ ಈ ನಂಬರ್ ಕಾಲ್ ಮಾಡೋಣ. ಇಲ್ಲಿ ಸೆಟ್ ಆಗಲ್ಲ ಅಂದ್ರೆ ರೈತರುಗಳು ಹೋಗಿ ಅಲ್ಲಿ ಮೇಗೆ ತಗೊಂಡು ಕೊಡ್ತೀನಿ. ಯಾವ ಥರ ಹಸುಗಳು ಬೇಕಂದ್ರೆ ಟ್ರಾನ್ಸ್ಪೋರ್ಟ್ ಗಿನ್ಸ್ಪೋರ್ಟ್ ಎಲ್ಲ ಇಲ್ಲೇ ಮಾಡಿ ಕೊಡ್ತೀನಿ ನಾ. ಯಾವ್ದು ಹಸುಗಳು ಬೇಕಂದ್ರೆ ನೀವು ನೋಡ್ಬಿಟ್ಟು ಬಾಣ. ಧನ್ಯವಾದಗಳು ಅಣ್ಣ.
ಹೊರಗಡೆ ಕರ್ನಾಟಕದಲ್ಲಿ ಸಂತೆಗಿಂತನೂ ಈರೋಡಿಗೆ ಹೆಂಗೆ ಡಿಫ್ರೆನ್ಸ್ ಏನಿದೆ?
ಸರ್, ರೇಟು ರೀಸನಬಲ್ ಆಗಿರ್ತದೆ, ಒಳ್ಳೊಳ್ಳೆ ಹಸುಗಳು ಬರುತ್ತೆ ಇಲ್ಲಿ, ವೆರೈಟಿ ಹಸುಗಳು ಬರುತ್ತೆ ಇಲ್ಲಿ. ಮ್ಯಾಕ್ಸಿಮಮ್ ಎರಡಲ್ಲು, ನಾಲ್ಕಲ್ಲು, ಆರಲ್ಲು ಅಂತೆ ಹಸುಗಳು ಹೆಚ್ಚಿಗೆ ಬರ್ತವೆ. ನಾವು ರೈತರಿಗೆ ತಗೊಂಡೋಗೋರಿಗೆ ಯೂಸ್ಫುಲ್ ಆಗಿರ್ತದೆ. ಒಂದು 10 ಕರ ಹಾಕೋ ಮಟ್ ಅಂತ ತನಕ ನಾವು ಒಂದು 10 ವರ್ಷ ಹಸುನ ಸಾಕ್ಬೋದು, ನಮ್ಮ ಮನೇಲಿ ಇಟ್ಟು ಸಾಕ್ಬೋದು. ನೀವು ಮಾಮೂಲಿ ಬೇರೆ ಸಂತೆಗಳಿಗೆ ಹೋದರೆ ಮುದಿ ಅಂಥವು ಇರ್ತವೆ ಜಾಸ್ತಿ, ಹಂಗಾಗಿ ಅದನ್ನ ಸಾಕೋದು ಸ್ವಲ್ಪ ಕಷ್ಟ ಆಗುತ್ತೆ. ಇದಾದರೆ ಒಂದು ಸ್ವಲ್ಪ ಯೂಸ್ಫುಲ್ ಆಗುತ್ತೆ.
ನಿಮ್ಮ ಹತ್ರ ಈಗ ಆಲ್ರೆಡಿ ಫಾರಂ ಮಾಡಿದ್ದೀರಾ ನೀವು?
ಹಾಂ, ಮಾಡಿದ್ದೀವಿ ಸರ್. 8 ಹಸುಗಳಿದೆ ನಮ್ಮ ಹತ್ರ.